ನಮ್ ಬೆಂಗಳೂರು ಜಯನಗರ ಜೈನ್ ಕಾಲೇಜ್ ಹತ್ರ ಒರಿಜಿನಲ್ Branded ಬಟ್ಟೆಗಳ ಮೇಲೆ up to eighty percent discount ಕೊಡ್ತಿದ್ದಾರೆ. ನೀವೇನಾದ್ರೂ ಇದು ಒರಿಜಿನಲ್ ಅಲ್ಲ ಅಂತ ಪ್ರೂವ್ ಮಾಡಿದ್ರೆ ಫ್ರೀಯಾಗಿ ಆ ಬಟ್ಟೆ ತಗೊಂಡು ಹೋಗ್ಬೋದು. ಇವ್ರ ಹತ್ರ ಲಿವಿಸ್, Puma, Adidas, Rare Rabbit, Flying Machine, Mufti ಹೀಗೆ ಬೇಜಾನ್ ಬ್ರ್ಯಾಂಡ್ಗಳು ಒರಿಜಿನಲ್ ಕಲೆಕ್ಷನ್ ಸಿಗುತ್ತೆ. Formal shirts, casual shirts, printed shirts, over sized shirts, jeans pant, baggy pant, formal pant, track pant, dry fit, cargos, shorts, polo T shirts, over size T shirts, full sleeve T shirts, hoodies, jackets, pullovers, sweat shirts, caps, undergarments, socks ಹೀಗೆ ಮೆನ್ಸ್ ಎಲ್ಲಾ ಕಲೆಕ್ಷನ್ ಇವ್ರ ಹತ್ರ ಸಿಗುತ್ತೆ. Christmas and New Year offers ಅಂತ ಒನ್ ಫೋರ್ ಡಬಲ್ ನೈನ್ ಗೆ ಮೂರ್ branded shirts, one four double nine ಗೆ ಮೂರ್ branded T shirts, two three double nine ಗೆ ಮೂರು branded jeans, two zero double nine ಗೆ ಮೂರು Branded ಪ್ಯಾಂಟ್ಸ್ ನ ಕೊಡ್ತಿದ್ದಾರೆ. ಹಾಗೆ ಇಲ್ಲಿ ನೀವೇನೇ ಪರ್ಚೇಸ್ ಮಾಡಿರೋ ಕಸ್ಟಮರ್ಸ್ ಗೆ ಅಶ್ಯೂರ್ಡ್ ಗಿಫ್ಟ್ಸ್ ಕೂಡ ಕೊಡ್ತಿದ್ದಾರೆ. ಒರಿಜಿನಲ್ Branded ಕಲೆಕ್ಷನ್ಸ್ ಆಗಿರೋದ್ರಿಂದ ಕ್ವಾಲಿಟಿ ಅಂತೂ ಸಖತ್ತಾಗಿದೆ. ಜಸ್ಟ್ ಕ್ಲಾತಿಂಗ್ ಅಂತ ಈ ಸ್ಟೋರ್ ಲೊಕೇಟ್ ಆಗಿರೋದು ಜಯನಗರ ಜೈನ್ ಕಾಲೇಜ್ ನಿಯರ್ ಅಲ್ಲಿ, ಜಯನಗರ nine block bus stand opposite ಅಲ್ಲಿ ಇದೆ. ನಾನ್ ಗ್ಯಾರಂಟಿ ಕೊಡ್ತೀನಿ, ಬೇಕಿದ್ರೆ ಒರಿಜಿನಲ್ Branded ಬಟ್ಟೆಗಳು.